ನರೇಂದ್ರ ಮೋದಿಯವರಿಗೂ ಗೌರವ ದೀರ್ಘ ಆಯುಷ್ಯ ಆಗಲಿ ಮತ್ತು ಅವರ ನೇತೃತ್ವದಲ್ಲಿ ಈ ಚುನಾವಣೆ ನಡೀತಾ ಇರುವಂಥ ಹಿನ್ನೆಲೆಯಲ್ಲಿ ರಾಜ್ಯದ ಜನ ದೊಡ್ಡ ಪ್ರಮಾಣದಲ್ಲಿ ಬಿ ಜೆ ಪಿಯನ್ನು ಮತ್ತೆ ಮತ್ತೆ ಬೆಂಬಲಿಸಬೇಕು ಅನ್ನುವಂಥ ವಿನಂತಿಯನ್ನು ನಾನು ಮಾಡ್ತಾ, ಅಭಿವೃದ್ಧಿಯ ಚಟುವಟಿಕೆಗಳನ್ನು ಒಂದು ವರ್ಷದಲ್ಲಿ ಸಂಪೂರ್ಣವಾಗಿ ಶೂನ್ಯಗೊಳಿಸಿರುವಂಥ ಸರ್ಕಾರ ಇದು. ಕಳೆದ ಒಂದು ವರ್ಷಗಳ ಅವಧಿಯಲ್ಲಿ ಒಂದೇ ಒಂದು ರೀತಿಯಾದಂಥ ಅಭಿವೃದ್ಧಿ ಚಟುವಟಿಕೆಗಳಿಗೆ ಅನುದಾನವನ್ನು ಕೊಡದಲೇ ಇರುವಂಥ ಸರ್ಕಾರ ಕೇವಲ ಒಂದು ಗ್ಯಾರಂಟಿಯನ್ನು ಭಾಳ ವೈಭವೀಕರಿಸಿಕೊಂಡು ಮತದಾರರ ಬಳಿ ಹೋಗ್ತಾ ಇದೆ. ಹತ್ತಾರು ಯೋಜನೆಗಳನ್ನು ರದ್ದು ಮಾಡಿ ಒಂದು ಅಭಿವೃದ್ಧಿ ಚಟುವಟಿಕೆಗಳಿಗೂ ಕೂಡ ಹಣ ಕೊಡದೆ ಪಲಾಯನವನ್ನು ಮಾಡ್ತಾ ಇರುವಂಥ ಸರ್ಕಾರ ಇದು. ಅಭಿವೃದ್ಧಿ ವಿರೋಧಿ ಸರ್ಕಾರ ಇದು ರಾಜ್ಯದಲ್ಲಿರುವಂಥದ್ದು. ಇಂಥ ಸರ್ಕಾರವನ್ನು, ಇಂಥ ಪಾರ್ಟಿಯನ್ನು ರಾಜ್ಯದ ಜನ ತಿರಸ್ಕರಿಸಬೇಕು ಅಂತೇಳಿ ನಾನು ವಿನಂತಿಸ್ತೇನೆ. ಪಕ್ಷ ನಮ್ಮ ಪಾರ್ಟಿ ಕಾರ್ಯಕರ್ತರ ಆಧಾರಿತವಾದಂಥ ಪಾರ್ಟಿ. ಇಲ್ಲಿಯ ಸ್ಥಳೀಯ ಶಾಸಕರು ಪಾರ್ಟಿಗೆ ವಿರುದ್ಧವಾದಂಥ ಚಟುವಟಿಕೆಯನ್ನು ಮಾಡ್ತಾ ಇದ್ದಾರೆ ಅಂತಂದರೆ ಅವರಿಗೆ ಬಿ ಜೆ ಪಿಯಿಂದ ದೂರ ಆಗಲಿಕ್ಕೆ ಯಾವುದೇ ಕಾರಣಗಳಿಲ್ಲ. ಬಿ ಜೆ ಪಿಯಿಂದ ಎಲ್ಲ ರೀತಿಯಾದಂಥ ಅವಕಾಶಗಳು ಅವ್ರಿಗೆ ಸಿಕ್ಕಿದೆ, ಎಲ್ಲ ರೀತಿಯಾದಂಥ ಲಾಭವನ್ನು ಅವರು ಬಿ ಜೆ ಪಿಯಿಂದನೇ ಮಾಡ್ಕೊಂಡಿರುವಂಥದ್ದು. ಬಿ ಜೆ ಪಿಯಿಂದ ಯಾಕೆ ದೂರ ಆಗ್ತಾ ಇದ್ದಾರೆ ಅನ್ನುವಂಥದ್ದನ್ನು ಅವರು ಸ್ಪಷ್ಟ ಮಾಡಬೇಕು, ನಾನಲ್ಲ. ಆದರೆ ಕಾರ್ಯಕರ್ತರು ಭಾಳ ದೊಡ್ಡ ಪ್ರಮಾಣದಲ್ಲಿ ಬಿ ಜೆ ಪಿಯನ್ನು ಇವತ್ತಿಗೂ ಕೂಡ ಒಪ್ಕೊಂಡಿದ್ದಾರೆ. ವರ್ಷಕ್ಕೆ ಒಂದೊಂದು ಪಾರ್ಟಿಯನ್ನು ಬದಲಾಯಿಸುವಂಥವ್ರ ಬಗ್ಗೆ ಮತದಾರರು ಕೂಡ ಜಾಗೃತಿಯನ್ನು ಇಟ್ಕೊಂಡಿದ್ದಾರೆ ಅಂತ ನಾನು ಅಂದ್ಕೊಳ್ತೇನೆ. ಬಿ ಜೆ ಪಿಯಿಂದ ಯಾಕೆ ದೂರ ಆಗ್ತಾ ಇದ್ದೀರಿ ಅನ್ನುವಂಥದ್ದನ್ನು ಅವರು ಸ್ಪಷ್ಟಪಡಿಸ್ಬೇಕು. ಕಾರ್ಯಕರ್ತರು ಯಾರೂ ಕೂಡ ದೂರ ಆಗಿಲ್ಲ. ಕೊಟ್ಟು ಮುಂದಿನ ಚುನಾವಣೆ ಎದುರಿಸಲಿ, ಆಮೇಲೆ ಎದುರಿಸೋಣ.